ಸರ್ ನಮಸ್ತೆ. ಕನಕಪುರ ಚನ್ನಪಟ್ಟಣ ಹೋಗುವಂಥ ರಸ್ತೆ ಇದು. ಈ ರಸ್ತೆಯಿಂದ ನೂರು ಮೀಟ್ರ್ ಒಳಕ್ಕೆ, ನೂರು ಮೀಟ್ರ್ ಒಳಕ್ಕೆ ಎರಡೂವರೆ ಎಕರೆ ಜಾಗ, ಎರಡೂವರೆ ಎಕರೆ ಜಾಗ. ತೆಂಗು, ಅಡಿಕೆ. ಎರಡೂವರೆ ಎಕರೆಲ್ಲೂ ತೆಂಗು ಅಡಿಕೆ ಐತೆ. ಬಾಕ್ಸ್ ಟೈಪ್ ಐತೆ ಜಾಗ. ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಹದ್ದುಬಸ್ತು ಪೋಡಿ ಎಲ್ಲ ಆಗಿ ರಿಜಿಸ್ಟರ್ ರೆಡಿ ಇದೆ. ಒಂದು ಬಾವಿ ಇದೆ, ಓಪನ್ ಬಾವಿ. ಟಿ ಸಿ ಇದೆ. ಓಪನ್ ಬಾವಿ, ಓಪನ್ ಬಾವಿ ಇದೆ. ಟಿ ಸಿ ಐತೆ, ಓಪನ್ ಬಾವಿ, ತೆಂಗು, ಅಡಿಕೆ, ಮಧ್ಯ ರೇಷ್ಮೆ ಇದೆ. ಮಧ್ಯೆ ರೇಷ್ಮೆನೂ ಹಾಕಿದ್ದಾರೆ. ಎರಡೂವರೆ ಎಕರೆ, ಎರಡೂವರೆ ಎಕರೆ ಜಾಗ. ಊರ ಪಕ್ಕದ್ದೇ ಜಾಗ. ಚನ್ನಪಟ್ಟಣದಿಂದ ಹದಿನೈದು ಕಿಲೋಮೀಟ್ರು, ಕನಕಪುರದಿಂದ ಹದಿನೈದು ಕಿಲೋಮೀಟ್ರು. ಒಂದು ಬೋ ಒಂದು ಬೋರು, ಒಂದು ಓಪನ್ ಬಾವಿ. ಹ್ಞೂ ಜಾಗ ಸೂಪರ್ ಇದೆ. ತಾರ್ ರೋಡಿಂದ ನೂರು ಮೀಟ್ರು ಒಳಕ್ಕೆ ಅವ್ರದ್ದೇ ಜಾಗದಲ್ಲಿ ರೋಡ್ ಕೊಡ್ತಾರೆ. ಅಡಿಕೆ, ತೆಂಗು, ರೇಷ್ಮೆ.